ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಯಾವುದಾದ್ರೂ ಭಾಷೆ ಇದ್ರೆ ಅದು ನಮ್ಮ ಕನ್ನಡ ಭಾಷೆ, ಅದು ನಮ್ಮ ಹೆಮ್ಮೆ. ಹೀಗೆ ನಮ್ಮ ವರಕವಿ ದ ರಾ ಬೇಂದ್ರೆ ಇದ್ದಾರಲ್ವಾ, ಅವರ ಮಾತೃಭಾಷೆ ಕನ್ನಡ ಅಲ್ಲ, ಅವರ ಮಾತೃಭಾಷೆ ಮರಾಠಿ. ಆದ್ರೂ ಸಹಿತ ಅವರು ಕನ್ನಡ ಅಭಿಮಾನಿಯಾಗಿ ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಮೆರೆಸಿ, ಕನ್ನಡದಲ್ಲೇ ತಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಂಡಂತವರು. ಅವರು ಒಂದು ಸಭೆಯಲ್ಲಿ ಹೋಗ್ತಾರಂತೆ. ಸಭೆ ಹೀಗೆ ಪತ್ರಕರ್ತರು ಎಲ್ಲರೂ ಇರ್ತಾರೆ. ದ ರಾ ಬೇಂದ್ರೆಯವರು ಆ ಸಭೆಯಲ್ಲಿ ಹೋದಾಗ ಎಲ್ಲರೂ ಹೇಳ್ತಿದ್ರಂತೆ, ನೀವೇನು ದೊಡ್ಡ ವ್ಯಕ್ತಿ, ಕನ್ನಡದಲ್ಲಿ ಅದನ್ನ ಬರ್ದಿದ್ದೀರಾ ಇದನ್ನ ಬರ್ದಿದ್ದೀರಾ ಅಂತ ತುಂಬಾ ಜನ ಹೇಳ್ತಾರೆ. ಈ ಒಂದು ಸಭೆಯಲ್ಲಿ ನೀವು ತಕ್ಷಣಕ್ಕೆ ಕನ್ನಡದ ಅಭಿಪ್ರಾಯವನ್ನ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ ಹೇಳಿ ಅಲ್ಲಿದ್ದ ಎಲ್ಲರೂ ವ್ಯಂಗ್ಯವಾಗಿ ಹೇಳಿದ್ರಂತೆ. ಆವಾಗ ನಮ್ಮ ವರಕವಿ ದ ರಾ ಬೇಂದ್ರೆಯವರು ಹೇಳ್ತಾರೆ, ನೋಡು ತಮ್ಮ, ನನ್ನ ಕನ್ನಡ ನನ್ನ ಕನ್ನಡ ನನ್ನ ಉಸಿರಲ್ಲಿ ನನ್ನ ರಕ್ತದ ಕಣದಿಂದ ಶುರುವಾಗತ್ತೆ ಅಂತ ಹೇಳ್ತಾನೆ. ನೋಡಿ, ನೆತ್ತಿಯಿಂದ ಅಡಿಯಿಂದ ಮುಡಿಯವರೆಗೆ ಕನ್ನಡ ಶುರುವಾಗತ್ತೆ. ನೋಡು, ನನ್ನ ತಲೆಯಲ್ಲಿರೋದು ಕಪ್ಪು ಕೂದಲು ಕ, ಕಣ್ಣು ಕ, ಕಿವಿ ಕ, ಕತ್ತು ಕ, ಹಾಗೆ ಕೈ ಕ, ಕಾಲು ಕ ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿ ಹೇಳ್ತಾನೆ, ನೀವು ಹಾಕಿರೋದು ಅಂಗಿ, ಅದ್ ಹೆಂಗೆ ಕ ಆಗತ್ತೆ ಅಂತ, ಅದು ಚಪ್ಪಲಿ ಅಂತ ಹೇಳ್ದ. ಆವಾಗ ದ ರಾ ಬೇಂದ್ರೆ ಇಷ್ಟು ಸೊಗಸಾಗಿ ಹೇಳ್ತಾರೆ ಅಂದ್ರೆ, ನಾನು ಹಾಕಿರೋದು ಚಪ್ಪಲಿ ಅಲ್ಲ, ಇದನ್ನ ಕನ್ನಡದಲ್ಲಿ ಕಾಲು ಮರಿ ಅಂತ ಕರೀತಾರೆ, ಅದರಲ್ಲೂ ನನ್ನ ಕನ್ನಡ ಇದೆ ಅಂತ ಹೇಳಿ ಸಭೆಯಲ್ಲಿ ಚಪ್ಪಾಳೆಯನ್ನ ಗುರುತಿಸಿದಂತವರು ನಮ್ಮ ದ ರಾ ಬೇಂದ್ರೆ.